ನೀವು ಒಂದೊಳೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಿಲ್ಲ ಅಂತ ಏನಂದ್ರಲ್ಲ, ನನ್ನ ಕ್ಷೇತ್ರದಾಗ ಜಿಲ್ಲಾ ಪಂಚಾಯತಿ 4 ಜಿಲ್ಲಾ ಪಂಚಾಯತಿ ಆರಿಸಿ ಬಂದು, 11 ತಾಲೂಕ್ ಪಂಚಾಯತಿ ಆರಿಸಿ ಬಂದು, ಅದರಲ್ಲಿ ಬಿಜೆಪಿಯಿಂದ ಮುಸಲ್ಮಾನರಿಗೆ ಇಬ್ಬರಿಗೆ ಟಿಕೆಟ್ ಕೊಟ್ಟಿದ್ದೆ, ಅವ್ರು ಆರಿಸಿ ಬಂದರು. ಹೌದಾ? ನರೇಂದ್ರ ಮೋದಿಜಿಯವರು ಸಿಟಿಯೊಳಗೆ ಅವರು ಕಾರ್ಯಕ್ರಮ ಇತ್ತು, ಕ್ಯಾನ್ಸಲ್ ಮಾಡಿ ಧಾರವಾಡಕ್ಕೆ ಹಾಕಿದ್ರ ಅಂತ ಹೇಳಿದ್ರು. ಅದು ಪ್ರಧಾನಮಂತ್ರಿ ಕಾರ್ಯಕ್ರಮ, ಈಗ ನಿಮ್ಗೆ ಗೊತ್ತಿದೆ. ಅವರು ಪ್ರಧಾನಮಂತ್ರಿ ಕಾರ್ಯಕ್ರಮ ನಾವು ಹೇಳ್ದಲ್ಲೇ ಬಂದು ಹಾಕ್ತಾರ, ಅವರು ವಿಚಾರ ಮಾಡಿ ಅವ್ರು ಹಾಕ್ಯಾರ ಅದನ್ನ. ಆದ್ರೂ ಅವ್ರಲ್ಲಿ ಸೋತರು ಅಂತ ಹೇಳ್ತಾರೆ. ನಾ ನಿನಗತ್ತೆ ಡೂಪ್ಲಿಕೇಟ್ ಮಾಡಿದ್ದೆ, ನಾ ಆರ್ಸಿ ಬರ್ತಿದ್ದೆ. ನಾ ಡೂಪ್ಲಿಕೇಟ್ ಮಾಡಿಲ್ಲ. ನೀವು ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡು ಅವನ ಜೊತೆ ಕೂತ್ಕೊಂಡು ನೀ ಏನು ಆಟ ಆಡಕತ್ತೀರಿ ಅನ್ನೋದು ಇಡೀ ಎಲ್ಲರಿಗೂ ಗೊತ್ತದು. ಇಲ್ಲ ಮುಸ್ರಿಫ್ ಆರಿಸಿ ಬರ್ತಿದ್ದ, ಮುಸ್ರಿಫಿಗೆ ಏನ್ ಮಾಡಿದ್ರು ಇವರೆಲ್ಲರೂ? ಏನಾದ್ರೂ ಆತ ನಾವು ಮುಸ್ರಿಫ. ಅದೇ ಡಾಕ್ಟರ್ ಮಕ್ಬೂಲ್ ಕೊಟ್ಟಿದ್ರೆ, ಟಿಕೆಟ್ ಕೊಟ್ಟಿದ್ರೆ ಅಲ್ಲಿ ಕೊಡಬಾರ್ದಂತೆ ಹುನ್ನಾರ ಮಾಡಿಸಿದ್ರು ಅವರು.
ಯಾರು ಮಾಡ್ಸೋದು?
ಏನೋ ಯತ್ನಾಳ ಮಾಡಿಸಿದ್ದು
ಯಾರು
ಯಾರ ಜೊತೆ?
MB Patil ಜೊತೆ. ನೀವೆಲ್ಲ ಕೇಳ್ತೀರಿ ಗೊತ್ತು, ನಿಮ್ಗೆ ಗೊತ್ತಿದ್ರು ನನ್ನ ಬಾಯಲ್ಲಿ ಕೇಳ್ತೀರಿ. ಅದೇ ಹೇಳಿ ನೀವು ಸುಪ್ರೀಂ ಕೋರ್ಟ್ ಅಂತ ಹೇಳಿ ನಿಮ್ಗೆ
ಅಲ್ರಿ, ಬೇಕಲ್ರಿ,
ಅಲ್ಲ ಗೌಡ್ರ, ಆರೋಪ ಮಾಡಕತ್ತೀರಂದ್ರ ಗೌಡ್ರ ಹಾ ಹೇಳಿ.
ನೋಡ್ರಿ. ನಂದು ನೋಡ್ ಸಾಹೇಬ್ರ, ನಾ ನೇರವಾಗಿ ಮಾತಾಡ್ತೀನಿ. ಡಾಕ್ಟರ್ ಮಕ್ಬೂಲ್ಗ ಕೊಟ್ಟಿದ್ರ ಅವ ಆರಿಸಿ ಬರ್ತಿದ್ದ. ಅವ್ನ ಟಿಕೆಟ್ ಕಟ್ ಮಾಡ್ಲಿಕ್ಕೆ ಇದೇ ಯತ್ನಾಳ್ನೆ ಹೋಗಿ MB Patil ಹೇಳಿ ಮುಸ್ರಿಫ ಕೊಡಿಸಿದ್ರು. ಮುಸ್ರಿಫ ಕೊಡಿಸಿ ಅದಕ್ಕೆ ಬಲಿಪಶು ಮಾಡಿದ್ರು. ನಾಳೆ ನಾ ಹೇಳೋದ ಬಳಕ ನಾಳೆ ಮುಸ್ರಿಫನ್ ಕಡೆ ಒಂದು ಸ್ಟೇಟ್ಮೆಂಟ್ ಕೊಡಿಸ್ಬೋದು, ಅವರು ಮಹಾನಗರ ಪಾಲಿಕೆ ಸದಸ್ಯರ ಕಡೆಗೂ ಕೊಡಿಸ್ಬೋದು, ನನಗೇನು ಫರಕ್ ಬೀಳಂಗಿಲ್ಲ. ನಾ ಇಷ್ಟೇ ನಾ ವಿನಂತಿ ಮಾಡ್ಕೋತೀನಿ, ಮಹಾನಗರ ಪಾಲಿಕೆ ಸದಸ್ಯರು ಲಕ್ಷಗಟ್ಟಲೆ ಖರ್ಚು ಮಾಡ್ಯಾರ, ಅವ್ರ ಪರಿಸ್ಥಿತಿ ಏನದ ಅನ್ನೋದು ನನಗೆ ಗೊತ್ತದ. ನಾ ಬರ್ತೀನಿ, ಅವ್ರೆಲ್ಲ 35 ಮಂದಿ ಇವತ್ತು ಕಾಂಗ್ರೆಸ್ನವರು, ಈಗ 17 ನಮ್ಮವರು, ಇಬ್ಬರು ಪಕ್ಷೇತರ, ಇವ್ರನ್ನ ಹೊರತುಪಡಿಸಿದ್ದು ಇವ್ರಿಗೆ ಇಷ್ಟೇ ಮಾಡಬಾರ್ದು ಅಂತ ಕಾಂಗ್ರೆಸ್ನವ್ರಿಗೆ ಬಲಿಪಶು ಮಾಡೋದು ಅಂದ್ರೆ ಏನು ಬಂದಿದ್ದೆಲ್ಲ ಕಸಬರಿಗೆ ಹಚ್ಚಿ ನಾವೇ ಬೆಳಿಬೇಕು ಅನ್ನೋದು ಲೆಕ್ಕದಾಗ ಅದಾರ ಎಲ್ಲರೂ.
ಯಾರು
ಯಾರಂದ್ರೆ ಅಧಿಕಾರ ಇದ್ದವರು,
ಅಧಿಕಾರಿಗಳು?
ಅಧಿಕಾರದಲ್ಲಿ ಇದ್ದವರು ಹೊಂದಾಣಿಕೆ ರಾಜಕಾರಣಿ. ಅದಕ್ಕೆ ಈ ರೀತಿ ನಡೆದದ. ಇದಕ್ಕೇನು ಸ್ಟಾರ್ ಪ್ರಚಾರಕ್ಕೆ ನೀವೇನು ಮಾಡಿರಲ್ಲ, ದಯಮಾಡಿ ನೀವು ಮಾಧ್ಯಮದವ್ರಿಗೆ ಸೃಷ್ಟಿ ಮಾಡಿದ್ದದು. ನೀವು ಮಾಧ್ಯಮದವರು ಒಳ್ಳೆ
ಅಲ್ಲ ಸರ್,
ಸರ್
ನಮ್ಮನ್ನ
ಬಿಜೆಪಿ ಅವ್ರು ಮಾಡ್ಯಾರ ಸರ್.
ಅಲ್ಲ
ಸ್ವಲ್ಪ ಎತ್ತರಿ ಹಂಗ. ಈಗ
ಅಲ್ಲ, ನಿಮ್ಮ ಪಕ್ಷದ ನಾಯಕರೇ ಡಿಸಿಷನ್ ತಗೊಂಡಿದ್ದಾರೆ, ಮೇಲಿಂದ ಹೊಡೆದು ಸ್ಟಾರ್ ಪ್ರಚಾರಕ ನೀವು ಕೊಟ್ಟಾರಲ್ಲ. ನಾನು
ನೀವು ಮಾಧ್ಯಮದವ್ರು ಕೊಟ್ರಿ ಸಾಹೇಬ್ರ, ನೀವೇ ಕೊಟ್ರಿ.
ಅಲ್ಲ, ಅಲ್ಲಿ ಯತ್ನಾಳ್ ಅವರು ಮೀಡಿಯಾನ ಅವ್ರು ಬೈತಾರೆ, ನೀವೆಲ್ಲ ವಿಜೇಂದ್ರನ್ ಕಡೆ ಇರೋರು.
ನಾವು ಮೀಡಿಯಾದವ್ರಿಗೆ ಇಲ್ಲ,
ಅವ್ರು ನೋಡ್ರೆ ವಿಜೇಂದ್ರನ್ ಕಡೆ ನೀವು ಅಂತ ಅವ್ರು ಬೈತಾರೆ, ನೀವು ನೋಡ್ರೆ ಯತ್ನಾಳನ್ ಕಡೆ ಅಂತ.
ಮತ್ತೆ ಎಲ್ಲರೂ ಮೀಡಿಯಾದವರಿಗೆ ಬೈತಾರೆ, ಮೀಡಿಯಾದವರಿಗೆ ಬೈತಾರೆ.
ನಾವು ಬೈದಿಲ್ಲ ನೋಡ್ರಿ. ಅವ ನೋಡ್ರಿ, ನಾವು ಬೈಯಂಗಿಲ್ಲ. ನಮ್ದು ಇಷ್ಟೇ ವಿನಂತಿ ಏನದಪ್ಪ ಅಂತಂದ್ರ, ಮಾಧ್ಯಮದವ್ರು ನೀವು ಮನಸ್ಸು ಮಾಡಿದ್ರ ಪೂರಾ ಅಂಗೈಗೆ ಹಿಡಿಬೋದು.
ಏ ನಾವು ಕನ್ನಡ ಇದ್ದಂಗ ರೀ, ನಮಗೇನ ನಾವ್ ಯಾರಿಗೆ ಎಷ್ಟ್ ಹಿಡಿಯೋದಲ್ಲ ಬಿಡೋದಲ್ಲ, ನಾವ್ ಅದು ಕನ್ನಡ ಇದ್ದಂಗ ಅಷ್ಟೇ.
ಏ ಕನ್ನಡ
ನಿಮ್ಗೆ ನೀವು ನೋಡಿದ್ರೆ ಇಲ್ಲ.
ಆದ್ರ ಆ ಕನ್ನಡ ನಮ್ಮ ಮುಖ ಕಾಣಂಗಿಟ್ಟು ಮಾಡ್ರಿ ಹಿಂಗೆ.
ಈಗ ಒಂದು ನೀವು ಬಳು ಹಾಕ್ಯದ ಅಂತಂದ್ರಿ ಗೌಡ್ರ, ಬಳು ಹಾಕ್ಯದ ಅಂದ್ರಿ, ಒಂದ್ ವೇಳೆ ಮತ್ತೆ ಬಳು ಒಳಗ್ ಬತ್ತಂದ್ರೆ ಹೆಂಗ್ ಮಾಡ್ತೀರಿ?
ಅದಕ್ಕೆ ಬಳೋಕ್ ಇಂಜೆಕ್ಷನ್ ಮಾಡ್ಬೇಕಾಗ್ತದೆ.
ಹಂಗ್ರಿ.